Welcome to Little Star A to Z. ಇವತ್ತು ನಾವು ಹೆಣ್ಣು ಮಗುವಿನ ಅತ್ಯಂತ ಸುಂದರವಾದ ಅರ್ಥಗರ್ಭಿತವಾದ ಹೆಸರುಗಳನ್ನು ಒನ್ ಬೈ ಒನ್ ಆಗಿ ನೋಡುವ. ಮೊದಲನೇ ಹೆಸರು ಅಭಿಖ್ಯ. ಅಭಿಖ್ಯ ಅಂತ ಹೇಳಿದ್ರೆ ಖ್ಯಾತಿ, ಹೊಳಪು. Next name Asmita. Asmita ಅಂದ್ರೆ ಹೆಮ್ಮೆ, ಸ್ವಾಭಿಮಾನ. Next name Charvi. Charvi ಅಂದ್ರೆ ಸುಂದರ ಮತ್ತೆ ಬುದ್ಧಿವಂತ. ಭಾವ್ಯ. ಭಾವ್ಯ ಪಾರ್ವತಿ ದೇವಿಯ ಅನೇಕ ಹೆಸರುಗಳಲ್ಲಿ ಒಂದು. ನೆಕ್ಸ್ಟ್ ನೇಮ್ ಬಿಂದ್ಯಾ. ಬಿಂದ್ಯಾ ಅಂದ್ರೆ ಹಣೆಯ ಮೇಲಿನ ಅಲಂಕಾರ. ನೆಕ್ಸ್ಟ್ ನೇಮ್ ದಿವ್ಯತಿ. ದಿವ್ಯತೆ ಅಂದ್ರೆ ಬಿಳಿ. ನೆಕ್ಸ್ಟ್ ನೇಮ್ ಇಶಿತಾ. ಇಶಿತಾ ಅಂದ್ರೆ ಸರ್ವೋಚ್ಚ, ಶ್ರೇಷ್ಠತೆ ಅರ್ಥವನ್ನ ಕೊಡುತ್ತದೆ. ಗಮ್ಯ. ಗಮ್ಯ ಅಂದ್ರೆ ಸುಂದರ. ನೆಕ್ಸ್ಟ್ ನೇಮ್ ಇಬ್ಬನಿ. ಇಬ್ಬನಿ ಅಂದ್ರೆ ಮಂಜು. ಹಿತಾಂಶಿ. ಹಿತಾಂಶಿ ಅಂದ್ರೆ ಸರಳತೆ ಮತ್ತು ಪರಿಶುದ್ಧತೆ. ನೆಕ್ಸ್ಟ್ ನೇಮ್ ಜಿಯಾ. ಜಿಯಾ ಅಂದ್ರೆ ಹೃದಯ ಸಿಹಿ ಅಂತ ಅರ್ಥ. ನೆಕ್ಸ್ಟ್ ನೇಮ್ ಕೀರ್ತಿಶಾ. ಕೀರ್ತಿಶಾ ಅಂದ್ರೆ ಖ್ಯಾತಿ. ನೆಕ್ಸ್ಟ್ ಲಾಸ್ಯವಿ. ಲಾಸ್ಯವಿ ಅಂದ್ರೆ ಲಲಿತ ದೇವಿಯ ನಗು ಅಂತ ಅರ್ಥ. ನೆಕ್ಸ್ಟ್ ನೇಮ್ ಮಿಹಿಕಾ. ಮಿಹಿಕಾ ಅಂತ ಹೇಳಿದ್ರೆ ಮಂಜು. ಮಾನವಿ. ಮಾನವಿ ಅಂದ್ರೆ ಮಾನವೀಯತೆ ಇರುವ ಹುಡುಗಿ. ನೆಕ್ಸ್ಟ್ ನೇಮ್ ನೇಸರ. ನೇಸರ ಅಂದ್ರೆ ಪ್ರಕೃತಿ. ನೆಕ್ಸ್ಟ್ ನೇಮ್ ಪ್ರನುಷ. ಪ್ರನುಷ ಅಂದ್ರೆ ಪ್ರಥಮ ಉಷಾ ಅಂತ ಅರ್ಥ. ನೆಕ್ಸ್ಟ್ ನೇಮ್ ತ್ವಿಷಾ. ತ್ವಿಷಾ ಅಂದ್ರೆ ಪ್ರಕಾಶಮಾನವಾದ. ರಾಧ್ಯ. ರಾಧ್ಯ ಅಂದ್ರೆ ರಾಧೆಯ ಹೆಸರು. ನೆಕ್ಸ್ಟ್ ನೇಮ್ ಶಿವಿಕಾ. ಶಿವಿಕಾ ಅಂತ ಹೇಳಿದ್ರೆ ಪಲ್ಲಕ್ಕಿ ಅಂತ ಅರ್ಥ. ಶ್ರಿವ್ಯ. ಶ್ರಿವ್ಯ ಅಂತ ಹೇಳಿದ್ರೆ ದುರ್ಗಾದೇವಿಯ ಹೆಸರು. ಓಷ್ಮ. ಓಷ್ಮ ಅಂದ್ರೆ ಪ್ರಕಾಶಮಾನವಾಗಿರುವ. ನೆಕ್ಸ್ಟ್ ನೇಮ್ ವನ್ಯ. ವನ್ಯ ಅಂದ್ರೆ ದೇವರ ದಯೆ ಮತ್ತೆ ಕಾಡು ದೇವಿ. ನೆಕ್ಸ್ಟ್ ನೇಮ್ ವಿಶ್ರುತಿ. ವಿಶ್ರುತಿ ಅಂದ್ರೆ ಖ್ಯಾತಿ ಅಂತ ಅರ್ಥ. ಯುಕ್ತ. ಯುಕ್ತ ಅಂದ್ರೆ ಸಮೃದ್ಧ ಮತ್ತೆ ಬುದ್ಧಿವಂತ ಅಂತ ಅರ್ಥ. ನೆಕ್ಸ್ಟ್ ನೇಮ್ ಹಾಸಿನಿ. ಹಾಸಿನಿ ಅಂದ್ರೆ ಸಂತೋಷ.
ನೆಕ್ಸ್ಟ್ ನೇಮ್ ಇಶ್ಮಿಕಾ. ಇಶ್ಮಿಕಾ ಅಂತ ಹೇಳಿದ್ರೆ ಕನಸು. ಧ್ರುವಿಕಾ. ಧ್ರುವಿಕಾ ಅಂತ ಹೇಳಿದ್ರೆ ದೃಢವಾಗಿ ನಿವಾರಿಸಲಾಗಿದೆ. ಭುವಿಕಾ. ಭುವಿಕಾ ಅಂತ ಹೇಳಿದ್ರೆ ಸ್ವರ್ಗ ಅಂತ ಅರ್ಥ. ನೆಕ್ಸ್ಟ್ ನೇಮ್ ಚರಿತಾ. ಚರಿತಾ ಅಂದ್ರೆ ಒಳ್ಳೆಯ ಅಂತ ಅರ್ಥ. ನೆಕ್ಸ್ಟ್ ನೇಮ್ ಆಸ್ಮಿ. ಆಸ್ಮಿ ಅಂದ್ರೆ ಆತ್ಮವಿಶ್ವಾಸ ಅಂತ ಅರ್ಥ. ನೆಕ್ಸ್ಟ್ ನೇಮ್ ಆಗಮ್ಯ. ಆಗಮ್ಯ ಅಂದ್ರೆ ಜ್ಞಾನ ಮತ್ತೆ ಬುದ್ಧಿವಂತಿಕೆ. ನೆಕ್ಸ್ಟ್ ನೇಮ್ ಜೋಸ್ಯ. ಜೋಸ್ಯ ಅಂದ್ರೆ ಸಂತೋಷಕರ. ನೆಕ್ಸ್ಟ್ ನೇಮ್ ಕಾಶ್ವಿ. ಕಾಶ್ವಿ ಅಂದ್ರೆ ಹೊಳೆಯುವ ಮತ್ತೆ ಪ್ರಕಾಶಮಾನ ಎನ್ನುವಂತ ಅರ್ಥ. ನೆಕ್ಸ್ಟ್ ನೇಮ್ ಲಿಖಿತ. ಲಿಖಿತ ಅಂದ್ರೆ ಅಧ್ಯಯನಶೀಲ ಅಂತ ಅರ್ಥ. ನೆಕ್ಸ್ಟ್ ನೇಮ್ ಮೃದುಲಾ. ಮೃದುಲಾ ಅಂದ್ರೆ ಮೃದು ಅಂತ ಅರ್ಥ. ನಿರ್ಮಯಿ. ನಿರ್ಮಯಿ ಅಂದ್ರೆ ಶುದ್ಧ ಮತ್ತೆ ನಿರ್ಮಲ ಅಂತ ಅರ್ಥ. ನಿರ್ಮಯಿ. ಪ್ರತುಲ್ಯ. ಪ್ರತುಲ್ಯ ಅಂದ್ರೆ ಹೋಲಿಸಲಾಗದ, ಯಾವುದಕ್ಕೆ ಹೋಲಿಸ್ಲಿಕ್ಕೆ ಸಾಧ್ಯವಿಲ್ಲದ. ತನುಷಿ. ತನುಷಿ ಅಂದ್ರೆ ಸುಂದರ ಅಂತ ಅರ್ಥ. ತನುಷಿ. ರಿಯಾಂಕ. ರಿಯಾಂಕ ಅಂತ ಹೇಳಿದ್ರೆ ಸುಂದರ, ಪ್ರೀತಿ ಅಂತ ಅರ್ಥ. ಶೀತಲ್. ಶೀತಲ್ ಅಂದ್ರೆ ಕೂಲ್ ಅಂತ ಅರ್ಥ, ತಂಪು, ಶೀತಲ್. ನೆಕ್ಸ್ಟ್ ನೇಮ್ ಉಶಾನ. ಉಶಾನ ಅಂದ್ರೆ ಆಸೆ, ಆಕಾಂಕ್ಷೆ ಅಂತ ಅರ್ಥ. ವೀಕ್ಷ. ವೀಕ್ಷ ಅಂದ್ರೆ ಬುದ್ಧಿವಂತಿಕೆ ಅಂತ ಅರ್ಥ. ಯುಕ್ತಿ. ಯುಕ್ತಿ ಅಂದ್ರೆ ತರ್ಕದಿಂದವೇ ಪರಿಹಾರ ಅಂತ ಅರ್ಥ. ಯುಕ್ತಿ, ಬುದ್ಧಿವಂತಿಕೆ. ಹಸ್ಮಿತಾ. ಹಸ್ಮಿತಾ ಅಂದ್ರೆ ಜನಪ್ರಿಯತೆ ಅಂತ ಅರ್ಥ. ನೆಕ್ಸ್ಟ್ ನೇಮ್ ದಿವ್ಯಶ್ರೀ. ದಿವ್ಯಶ್ರೀ ಅಂದ್ರೆ ಶುದ್ಧ ಬೆಳಕು ಅಂತ ಅರ್ಥ. ನೆಕ್ಸ್ಟ್ ನೇಮ್ ಇನಿಕಾ. ಇನಿಕಾ ಅಂದ್ರೆ ಪುಟ್ಟ ಭೂಮಿ ಅಂತ ಅರ್ಥ. ನೆಕ್ಸ್ಟ್ ನೇಮ್ ಹಿತಾಕ್ಷಿ. ಹಿತಾಕ್ಷಿ ಅಂದ್ರೆ ಪ್ರೀತಿಯ ಅಸ್ತಿತ್ವ ಅಂತ ಅರ್ಥ. ಹಿತಾಕ್ಷಿ. ದೀಕ್ಷಾನ. ದೀಕ್ಷಾನ ಅಂದ್ರೆ ಮೃದು ಸ್ವಭಾವ ಅಂತ ಅರ್ಥ. ಮತ್ತೆ ಶಿವನ ಹೆಸರು ಕೂಡ ಹೌದು. ನೆಕ್ಸ್ಟ್ ನೇಮ್ ಯಶ್ವಿತಾ. ಯಶ್ವಿತಾ ಅಂದ್ರೆ ಯಶಸ್ಸು. ನೆಕ್ಸ್ಟ್ ನೇಮ್ ವಿಭೂಷ. ವಿಭೂಷ ಅಂದ್ರೆ ಪ್ರಕಾಶಮಾನ. ನೆಕ್ಸ್ಟ್ ನೇಮ್ ವಿನ್ಮಯಿ. ವಿನ್ಮಯಿ ಅಂದ್ರೆ ಪ್ರಪಂಚ.
ನೆಕ್ಸ್ಟ್ ನೇಮ್ ಓಮ್ಯ. ಓಮ್ಯ ಅಂದ್ರೆ ಜ್ಞಾನ ಅಂತ ಅರ್ಥ. ನೆಕ್ಸ್ಟ್ ನೇಮ್ ಶ್ರೀನಿಧಿ. ಶ್ರೀನಿಧಿ ಲಕ್ಷ್ಮೀ ದೇವಿಯ ಹೆಸರು. ನೆಕ್ಸ್ಟ್ ನೇಮ್ ಸಾನಿಕಾ. ಸಾನಿಕಾ ಅಂದ್ರೆ ಕೊಳಲು. ನೆಕ್ಸ್ಟ್ ನೇಮ್ ಋತಿಕಾ. ಋತಿಕಾ ಅಂದ್ರೆ ಪಾರ್ವತಿ ದೇವಿಯ ಹೆಸರು. ನೆಕ್ಸ್ಟ್ ನೇಮ್ ತ್ರಿಶಾನ. ತ್ರಿಶಾನ ಅಂದ್ರೆ ಆಕಾಂಕ್ಷೆ ಅಂತ ಅರ್ಥ. ನೆಕ್ಸ್ಟ್ ನೇಮ್ ತ್ರಿಧರ. ತ್ರಿಧರ ಅಂದ್ರೆ ಗಂಗಾದೇವಿಯ ಹೆಸರು ತ್ರಿಧರ. ನೆಕ್ಸ್ಟ್ ನೇಮ್ ನಿನಿಷಾ. ನಿನಿಷಾ ಅಂದ್ರೆ ಮುನ್ನಡೆಸುವ ಬಯಕೆ ಅಂತ ಅರ್ಥ. ನೆಕ್ಸ್ಟ್ ನೇಮ್ ಮೈತ್ರ. ಮೈತ್ರ ಅಂದ್ರೆ ಸ್ನೇಹಪರ ಅಂತ ಅರ್ಥ. ನೆಕ್ಸ್ಟ್ ಮಹತಿ. ಮಹತಿ ಅಂದ್ರೆ ಪೂಜ್ಯ, ಗೌರವ ಅಂತ ಅರ್ಥ. ಲಾಲಿತ್ಯ. ಲಾಲಿತ್ಯ ಅಂದ್ರೆ ಸೌಂದರ್ಯ ಅಂತ ಅರ್ಥ. ನೆಕ್ಸ್ಟ್ ನೇಮ್ ಕ್ಷಿತಿ. ಕ್ಷಿತಿ ಅಂದ್ರೆ ಭೂಮಿ. ನೆಕ್ಸ್ಟ್ ನೇಮ್ ಗಹನ. ಗಹನ ಅಂದ್ರೆ ಆಭರಣ. ನೆಕ್ಸ್ಟ್ ನೇಮ್ ದಕ್ಷಿಕಾ. ದಕ್ಷಿಕಾ ಅಂದ್ರೆ ಬ್ರಹ್ಮನ ಮಗಳ ಹೆಸರು ದಕ್ಷಿಕಾ. ನೆಕ್ಸ್ಟ್ ನೇಮ್ ದ್ರಿಯಾ. ದ್ರಿಯಾ ಅಂದ್ರೆ ತಾಳ್ಮೆ ಮತ್ತು ಬಡತನ ನಾಶಕ ಅಂತ ಅರ್ಥ. ನೆಕ್ಸ್ಟ್ ನೇಮ್ ಪರ್ಣವಿ. ಪರ್ಣವಿ ಅಂದ್ರೆ ಹಕ್ಕಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಕೆಳಗಡೆ ಇರುವಂತ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಆವಾಗ ನಿಮ್ಗೆ ಹೊಸ ಹೆಸರುಗಳಿರುವ ವಿಡಿಯೋ ಹಾಕಿದವಾಗ ನಿಮ್ಗೆ ನೋಟಿಫಿಕೇಶನ್ ಸಿಕ್ಕತ್ತೆ, ಮತ್ತೆ ನೀವು ಆ ಹೊಸ ಹೆಸರುಗಳನ್ನು ಕೂಡ ನೋಡಬಹುದು. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು.